ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 11/9/2024 ಬುಧವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲಾಗಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಓಕೆ, ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡಿದ್ವಿ ಆ್ಯಂಡ್ ಬ್ಯಾಂಕ್ ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡಿದ್ವಿ, ಫಿನ್ ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡಿದ್ವಿ ಅನ್ನೋದು ನೋಡೋಣ. ಓಕೆ, ನಾಳೆ ಹೆಂಗಿದ್ರು BANK NIFTY ಎಕ್ಸ್ಪೈರಿ ಕೂಡ ಇದೆ. So be careful in case positions carry ಮಾಡ್ತಾ ಇದ್ರೆ and obviously major resistance support ಹತ್ರ ನೀವು ಕ್ಯಾರಿ ಮಾಡಿರ್ತೀರಿ. ತಪ್ಪು ಮಾಡದೆ ಮಾರ್ಕೆಟ್ನಲ್ಲಿ ಕ್ಯಾರಿ ಮಾಡುವಾಗ ಮಾರ್ಕೆಟ್ ಟ್ರೆಂಡ್ ಡೈರೆಕ್ಷನ್ ಚೇಂಜ್ ಆಗಿದ್ದಾನ ಅಥವಾ ಟ್ರೆಂಡ್ ಜೊತೆ ಇದ್ದಾನ ಅನ್ನೋದು ದೊಡ್ಡದು ಇಂಪಾರ್ಟೆಂಟ್ ಇದೆ. Okay, first of all first ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಮಾಡಿದ್ದು ಏನಪ್ಪ ಅಂದರೆ, ಎಸ್, ಮಾರ್ಕೆಟ್ 24,900 ಅಥವಾ 25,000 ಮೇಲೆಗಡೆ ಹೈಯರ್ ಲೋ ಮಾಡಿದ್ರೆ ಒಂದು ಮೊಮೆಂಟಮ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಆ್ಯಂಡ್ ಮುಂಜಾನೆ ಕೂಡ ನಿಮಗೊಂದು ಈವನ್ ಪೋಸ್ಟ್ ಕೂಡ ಹಾಕಿದ್ದು ಟೆಲಿಗ್ರಾಮ್ನಲ್ಲಿ. ಬಟ್ ಸ್ವಲ್ಪ ಮಾರ್ಕೆಟ್ ಜರ್ಕ್ ಆಯಿತು. ಆ್ಯಂಡ್ ನೋಡ್ಕೊಳ್ಳಿ sir, exactly trend line support. Okay, market trend line support ತೊಗೊಂಡು ಕಂಪ್ಲೀಟ್ಲಿ ರಿಕವರ್ ಮಾಡ್ತಾ ಮಾಡ್ತಾ 25,000 ನಾವು ನೀವು ಡಿಸ್ಕಷನ್ ಮಾಡಿದ್ದು ಮೇಜರ್ ಲೆವೆಲ್ 25,120 ಎಕ್ಸಾಕ್ಟ್ಲಿ ಮಾರ್ಕೆಟ್ ಅಲ್ಲಿ ಬಂದು ರಿಜೆಕ್ಷನ್ ಆಗಿದೆ. ಸೊ ಅನಾಲಿಸಿಸ್ ಅಂತೂ ಸೂಪರ್ ಆಗಿದೆ, ಕರೆಕ್ಟ್ ಆಗಿದೆ ಅಂತ ಅನ್ಕೋತೀನಿ. ಓಕೆ, ಸೊ ಬ್ಯಾಂಕ್ ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಮಾಡಿದ್ದೇನಪ್ಪ, ಸೊ 51,300 ಮೇಜರ್ ರೆಸಿಸ್ಟೆನ್ಸ್ ಇದೆ. ಮಾರ್ಕೆಟ್ ಅದರ ಮೇಲೆಗಡೆ ಹೈಯರ್ ಲೋ ಮಾಡೋದು ಚೆನ್ನಾಗಿರೋ ಸ್ಪೀಡ್ ಅಪ್ ಅಥವಾ ಚೆನ್ನಾಗಿರೋ ಮೊಮೆಂಟಮ್ ಸಿಗ್ತದೆ. ಅಥವಾ ಇದ್ರೊಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲ್ ನಿಮಗೆ ಸ್ಟ್ರಾಂಗಲ್ ಅಂತ ಪೊಸಿಷನ್ ಸಿಗೋದು ಅನ್ನೋದು ಡಿಸ್ಕಷನ್ ಮಾಡಿದ್ವಿ. ಎಸ್, ಆ್ಯಂಡ್ ಫಿನ್ ನಿಫ್ಟಿನಲ್ಲಿ ಡಿಸ್ಕಷನ್ ಏನು ಮಾಡಿದ್ವಿ? ಓಕೆ, ಎಸ್, ಮಾರ್ಕೆಟ್ನಲ್ಲಿ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು ಅರೌಂಡ್ ಗ್ಯಾಪ್ ಅಪ್ ಈ ಆ್ಯಂಗಲಲ್ಲಿ 23,800 ಈ ರೀತಿ ರಿಜೆಕ್ಷನ್ ಆಗಿ ಕೆಳಗಡೆ ಬರೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಆ್ಯಂಡ್ ಮಾರ್ಕೆಟ್ ಅದನ್ನೇ ಕ್ರಿಯೇಟ್ ಮಾಡ್ತಾ ಕಂಟಿನ್ಯೂಸ್ಲಿ ಕೆಳಗಡೆ ಬಂದ. ಇಲ್ಲಿ ಕಾಲ್ ರೇಟಿಂಗ್ ಮಾಡೋದ್ ಬಗ್ಗೆ ಈಸಿ ಅಂತ ಡಿಸ್ಕಷನ್ ಮಾಡಿದ್ವಿ, ಅದರ ರೀತಿ ಆಯಿತು. ಓಕೆ, ಇನ್ನೊಂದು ನಿಮಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಒಂದು ಅಪ್ಡೇಟ್ ಮಾಡಿದ್ದೆ ಅರೌಂಡ್ this one. Okay, ಈ ಲೆವೆಲ್ನ ಮಾರ್ಕೆಟ್ ಇನ್ ಕೇಸ್ ಏನಾದರೂ 23,650 ಲೆವೆಲ್ನ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದ್ರೆ 23,700 ಮಿನಿಮಮ್ ಬರ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. 725ವರೆಗೂ ಮಾರ್ಕೆಟ್ ಬಂದಿದ್ದಾನೆ. ಒಂದು ಸ್ಟ್ರಾಟಜಿ ಕೂಡ ಟೆಲಿಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದೆ end of the day. Okay, so anyway ನಾಳೆ ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ನಂಬರ್ 1. ಓಕೆ, ಶುರು ಮಾಡೋಣ ನಿಫ್ಟಿಯಿಂದ. First of all first day angle switch ಮಾಡ್ತೀನಿ. ಓಕೆ, ಡೇ ಆ್ಯಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಶೋಕಾಸ್ ಮಾಡಿದೆ ಏನು? ಓಕೆ, ಪ್ರತಿಯೊಬ್ಬರು ಈ ಫಾಲ್ ನೋಡಿ ಓಕೆ ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದೋಗ್ಬಿಡ್ತದೆ, ಇನ್ನೇನು ಹಾಳಾಗಿ ಹೋಗ್ಬಿಡ್ತದೆ ಅನ್ನೋ ವಿಚಾರ ಮಾಡ್ತಿದ್ದೆ. ಬಟ್ ಮಾರ್ಕೆಟ್ is ನಾವು ರಿಕವರಿಂಗ್. ಸಿ, ಪ್ರತಿಯೊಂದು ಡಿಪ್ಪಿಗೆ ಮಾರ್ಕೆಟ್ ಏನಾಗ್ತಾ ಇದೆ, ರಿಕವರಿನೇ ಆಗ್ತಾ ಇದೆ. ಓಕೆ, ಸೊ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ, ಮೂವಿಂಗ್ ಎವರೇಜ್ ಹಾಕೋಣ. So see this one, 24,900 is a major support as per 20 day moving average. Okay, so 24,800 is a major support, 900 is a major support ಅಂತ ತಿಳ್ಕೊಳ್ಳೋಣ. ಓಕೆ, ಸೊ 30 ಮಿನಿಟ್ ಸ್ವಿಚ್ ಮಾಡ್ತೀನಿ ಆ್ಯಂಡ್ ಮೇಜರ್ ಸಪೋರ್ಟು ರೆಸಿಸ್ಟೆನ್ಸ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, so how you can draw this one? Trend line ತೊಗೊಳ್ತೀರಿ. First of all first trend line ಪ್ರಕಾರ ಮಾರ್ಕೆಟ್ ಇವತ್ತು ರಿಜೆಕ್ಷನ್, ಓಕೆ, ಬ್ರೇಕ್ಔಟ್ ಕೊಟ್ಟಿದ್ದಾನೆ. You can see this is breakout. Okay, and major support draw ಮಾಡೋಣ around, yeah, this one gonna be using a rectangle. Okay, major resistance is around here 25,000, 200 level ಬರುತ್ತೆ. ಓಕೆ, ಎಕ್ಸಾಕ್ಟ್ಲಿ ಡ್ರಾ ಮಾಡಿದ್ರೆ yes, it's 25,200 level. Okay, and one more major support draw ಮಾಡೋಣ ಕೆಳಗಡೆ, because it's a very important horizontal line ತೊಗೊಂಡ್ರೆ, yes, this is 25,008. Okay, market ಇದನ್ನ ಮೇಲ್ಗಡೆ ಹೋದರೆ ಮೊಮೆಂಟಮ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಇನ್ ಕೇಸ್ ಇಂಪಾರ್ಟೆಂಟ್ ಇನ್ನೊಂದು ಲೆವೆಲ್ ಯಾವುದಪ್ಪ ಅಂದ್ರೆ 25,120 ಲೆವೆಲ್. ಅದನ್ನು ನಾವು ಮೇಜರ್ ಆಗಿ ಡ್ರಾ ಮಾಡಿದ್ವಿ, ಮಾರ್ಕೆಟ್ ಅಲ್ಲಿವರೆಗೂ ಟಾರ್ಗೆಟ್ ಮಾಡಿದ್ವಿ ಆ್ಯಂಡ್ ಮಾರ್ಕೆಟ್ ಎಕ್ಸಾಕ್ಟ್ಲಿ ಅಲ್ಲಿಂದ ರಿಜೆಕ್ಷನ್ ಆಗಿದೆ. Okay, so we have done very good work here. So 15 minute switch ಮಾಡಿಬಿಟ್ಟು ಮೇಜರ್ ಓಪನಿಂಗ್ ಆ್ಯಂಗಲಿಂದ ಥಿಂಕ್ ಮಾಡೋಣ, ಮಾರ್ಕೆಟ್ ಏನೇನು ಮಾಡಬಹುದು ನಾಳೆ. ಓಕೆ, ಸೊ ಒಂದಂತೂ ಕ್ಲಿಯರ್ ಆಗಿದೆ, ಮಾರ್ಕೆಟ್ನಲ್ಲಿ ಇಲ್ಲಿ ರಿಜೆಕ್ಷನ್ ಆಗಿದೆ ಅಲ್ಲ. ಓಕೆ, ಇಲ್ಲಿಂದ ಎಂಟ್ರಿ, ಇಲ್ಲಿಂದ ಎಕ್ಸಿಟ್ ಆಗಿದೆ, ಸೂಪರ್. ಓಕೆ, ಈಗ ರಿಜೆಕ್ಷನ್ ಸಖತ್ತಾಗೇ ಬಂದಿದೆ, ಒಂದು 50-60 ಪಾಯಿಂಟ್ ಕೆಳಗಡೆ ನುಗ್ಸಿದ್ದಾರೆ. ಓಕೆ, ಇಲ್ಲಿಂದ ಬೈಯಿಂಗ್ ಆಗಿದೆ, ಬ್ರೇಕ್ಔಟ್ ಇದೆ ಇವತ್ತು, ವೆರಿ ಇಂಪಾರ್ಟೆಂಟ್. ಸೊ ಮಾರ್ಕೆಟ್ ಇದ್ರ ನಡುವೆ ಇದ್ರೆ no trading zone for option buying, easy ಇರೋದಿಲ್ಲ ಅಂತ ಹೇಳ್ತಿದ್ದೀನಿ. ಮಾಡ್ಬೋದು sir, in case you are very expert in boundary trading, buying here and selling here, so you can do that's one. ಇಲ್ಲ ಮಾರ್ಕೆಟ್ 25,120 ಏನಾದರೂ ಬ್ರೇಕ್ಔಟ್ ಆದರೆ ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದ್ರೆ, yes sir, you can try for another 100 points here. So ಇಲ್ಲಿ ಪಾಯಿಂಟ್ಸ್ ಸ್ವಲ್ಪ ಕಡಿಮೆ ಬರುವ ಚಾನ್ಸ್ ಇದೆ. ಸೊ 60-70 ಪಾಯಿಂಟ್ಸ್ ಅಥವಾ ಹಾರ್ಡ್ಲಿ ಸ್ಕ್ಯಾಲ್ಪ್ ಪೊಸಿಷನ್ ಸಿಗೋ ಚಾನ್ಸ್ ಇದೆ. ಇನ್ ಕೇಸ್ ಏನಾದ್ರು IV down ಆದರೆ ಈ ಮೊಮೆಂಟಮ್ ಕೂಡ ಉಪಯೋಗ ಆಗುವುದಿಲ್ಲ. ಬಟ್ ಮೊಮೆಂಟಮ್ ಬೆಸ್ಟ್ ಅಂದರೆ ಏನು ಸರ್, 25,200 ಮೇಲೆಗಡೆ ಹೋದರೆ by mistake you can have a free way till 25,300 or 400. Okay, but ಇಲ್ಲಿ ಡಿಫಿಕಲ್ಟಿ ಇದೆ ಅಂತ ಹೇಳ್ತೀನಿ, ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಿಲ್ಲ, ಆಗ್ಬೋದು. ಅದಕ್ಕೆ ಏನು ಮಾಡ್ಬೋದು ಸರ್, ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, why not? Okay, 2500 call buy ಮಾಡ್ತೀರಿ, 25,200 ಕಾಲ್ ಸೆಲ್ ಮಾಡ್ತೀರಿ, that's super. Okay, gap up ಕೊಟ್ಟಿದೆ ಹ್ಯೂಜ್ ಆ್ಯಂಗಲಲ್ಲಿ market, then it's a free way. Okay, higher low ಆದರೆ ಓಕೆ, ಇಲ್ಲ ಗ್ಯಾಪ್ ಅಪ್ ಅರೌಂಡ್ 25,150 200 ಹತ್ರ ಹತ್ರನೇ ಓಪನ್ ಆಗಿದೆ. ಆಬ್ವಿಯಸ್ಲಿ ಇವತ್ತೇನು ಘಟನೆ ಆಯ್ತಲ್ಲ, ದೊಡ್ಡ red candle and sell off and ಮತ್ತೆ ರಿಕವರಿ ಆ್ಯಂಗಲಲ್ಲಿ ಈ ರೀತಿ ಆಗ್ಬೋದು. Because you can see this trend line clean ಆಗಿ ಮಾರ್ಕೆಟ್ ನಾಳೆ ಕೂಡ ಈ ರೀತಿ ಟ್ರೆಂಡ್ ಲೈನ್ ಹತ್ರ ಹತ್ರ ಬಂದು ರಿಕವರ್ ಆಗ್ಬೋದು, why not, that's possibility. ಇಲ್ಲ ಮಾರ್ಕೆಟ್ನಲ್ಲಿ ಆ ರೀತಿ ಏನಿಲ್ಲ, ಫ್ಲಾಟ್ ಆಗಿ ಇಲ್ಲೇ ಓಪನ್ ಆಗಿದ್ರೆ ಆಬ್ವಿಯಸ್ಲಿ ಮಾರ್ಕೆಟಲ್ಲಿ ಸ್ಟ್ರಾಂಗಲ್ ಸ್ಟ್ರಾಗಲ್ ಮಾಡ್ಲಿಕ್ಕೆ ಈಸಿ ಇದೆ, because round number psychology 25,000 ಹತ್ರ ಹತ್ರ ನೀವು ಅದನ್ನ ವರ್ಕೌಟ್ ಮಾಡಬಹುದು. Very nice. So in case market ಬಿದ್ದೇ ಬೀಳುತ್ತೆ ಅನ್ನೋದು ನೀವು ಯಾವಾಗ ವಿಚಾರ ಮಾಡ್ಬೋದು? Yes, see this one trend line ನೋಡ್ಕೊಳ್ರಿ, ಒಂದು ನೀಟಾಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ exactly you can see this one is trend line. Okay, ಇದನ್ನ ತೆಗೆದಾಕ್ತೀನಿ, earlier breakout. Okay, so we have exactly 25,000 as a major support level. Okay, even ನಿಮಗೆ ಈ ರೀತಿ ಬ್ರೇಕ್ ಡೌನ್ ಕೊಟ್ಟರು ನೀವು ಸೆಲ್ ಮಾಡೋದಿಲ್ಲ, ಯಾಕೆ? ಮಾರ್ಕೆಟ್ ಈ ರೀತಿ ಫೇಕ್ ಬ್ರೇಕ್ ಡೌನ್ ತೋರಿಸೋದು ಕಾಮನ್ ಸರ್. ನಮಗೆ ಬೇಕಾಗಿರೋದು lower high. Okay, lower high ಆಗಲಿಲ್ಲ ಅಂದರೆ no trade sir. Okay, so in case lower high ಆದರೆ ನಿಮ್ಮ ಟಾರ್ಗೆಟ್ ಆಗೋದು 24,900. ಅಲ್ಲಿ ನಮಗೆ 20 ಡೇ ಮೂವಿಂಗ್ ಎವರೇಜ್ ಇದೆ, ಅದನ್ನೂ ದಾಟಿದ್ರೆ then you can try for 24,800 level. So ಇದಾಗುತ್ತಾ ಅನ್ನೋ ಒಂದು ಪಾಸಿಬಿಲಿಟಿ ಕ್ವೆಶನ್ ಮಾರ್ಕ್ ಇದೆ. ಸೊ ಅದನ್ನ ನೀವು ವಿಚಾರ ಮಾಡ್ಬೋದು. ಇಲ್ಲ ಮಾರ್ಕೆಟ್ 24,900 ಹತ್ರ ಹತ್ರನೇ ಈ ರೀತಿ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ದೇ ನಿಜ ಆಯಿತು.
ಓಕೆ, ಕೆಲವೊಂದು ಸಿಚುವೇಶನ್ ಆಗ್ತದೆ ಮಾರ್ಕೆಟ್ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆದಮೇಲೆ. ಓಕೆ, ಇನ್ ಕೇಸ್ ಈ ಗ್ಯಾಪ್ನು ಕವರ್ ಮಾಡಿಬಿಟ್ಟು ಆ್ಯಂಡ್ ಕಂಟಿನ್ಯೂಸ್ಲಿ ಮೇಲೆಗಡೆ ಹೋಗ್ಬೋದು, ಪಾಸಿಬಿಲಿಟಿ ನಂಬರ್ 1. ಇಲ್ಲ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಕ್ರಿಯೇಟ್ ಆಗುತ್ತೆ, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆದರೆ ಸರ್ ನೀವು ಇಲ್ಲಿಂದ ಸ್ಮಾಲ್ SL ತಗೊಳ್ತೀರಿ ಅರೌಂಡ್ 25,000 ಹತ್ರ ಹತ್ರ ಆ್ಯಂಡ್ ಟಾರ್ಗೆಟ್ ಮಾಡ್ತೀರಿ 24,900 or 24,800. Possibility number 2. Yes, market in case ಏನಾದರೂ ಗ್ಯಾಪ್ ಡೌನ್ ಯಾವ ಆ್ಯಂಗಲ್ ಆಗ್ಬೋದು, 24,960, 980. ಓಕೆ, ಮಾರ್ಕೆಟ್ ಏನಾದರೂ ಲೋವರ್ ಹೈ ಆಗ್ತಾನ ಕ್ವೆಶನ್ ಮಾರ್ಕ್. ಇದೆಲ್ಲ ಮಾರ್ಕೆಟ್ ಇದನ್ನ ಕವರ್ ಅಪ್ ಮಾಡಿ ಮತ್ತೆ ಹೋಲ್ಡ್ ಮಾಡಿದ್ರೆ ಈ ಬೌಂಡ್ರಿಯಿಂದ ಟ್ರೇಡ್ ತಗೋತೀರಿ 25,000 25,100 ವರೆಗೂ ಒಂದು ಮೊಮೆಂಟಮ್ ಟ್ರೇಡ್ ಮಾಡಬಹುದು ವಿತ್ ಅ ಬೌಂಡ್ರಿ, ಈ ಬೌಂಡ್ರಿಯಿಂದ ಈ boundary. So buy low sell high ಲೆಕ್ಕ ಆಗ್ತದೆ. ಓಕೆ, ಗ್ಯಾಪ್ ಅಪ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ಸೊ ಕೆಲವೊಮ್ಮೆ ಅಬ್ನಾರ್ಮಲ್, ಟೂ ಮಚ್ ಅಬ್ನಾರ್ಮಲ್ ಇರುತ್ತೆ, huge gap up, okay, huge gap down ಆದರೆ ಮಾರ್ಕೆಟ್ ಏನಾಗುತ್ತೆ, ಸಸ್ಟೈನಬಿಲಿಟಿ ವರ್ಕ್ ಆಗೋದಿಲ್ಲ. ಮಾರ್ಕೆಟ್ ಏನು ಮಾಡ್ತದೆ, ಯೂಶಲಿ ಮಾರ್ಕೆಟ್ ಯಾವುದೊಂದು ದೊಡ್ಡ ವಾರ್ ಆಗಿದೆಯೋ ಏನೋ ಒಂದು ನ್ಯೂಸ್ ಬರುತ್ತೆ ಸಿಕ್ಕಾಪಟ್ಟೆ, ಅಥವಾ ಬ್ಯಾಡ್ ನ್ಯೂಸ್ ಬಂದರೂ ಗುಡ್ ನ್ಯೂಸು ಬರ್ಬೋದು. ಬ್ಯಾಡ್ ನ್ಯೂಸ್ ಬಂದರೆ ಈ ರೀತಿ ನಾವು ಇಂಪಾರ್ಟೆಂಟ್ ಸಪೋರ್ಟ್ಗಳು ಮತ್ತು ರೆಸಿಸ್ಟೆನ್ಸ್ಗಳು ವರ್ಕ್ ಆಗೋದಿಲ್ಲ. ಸೊ ಆ ಸಿಚುವೇಶನಲ್ಲಿ ನಾವೇನು ಮಾಡಬೇಕು, ಪೊಸಿಷನ್ ಸೈಜಿಂಗ್ ಕಡಿಮೆ ಮಾಡಬೇಕಾಗ್ತದೆ. Anyway, major level of support on the bottom side 24,800 just mark ಮಾಡಿ ಇಟ್ಕೊಳ್ರಿ. ಇನ್ ಫ್ಯೂಚರ್ ನಿಮಗೆ ಇದು ಹೆಲ್ಪ್ ಕೂಡ ಆಗ್ಬೋದು. ಅದರ್ವೈಸ್ ನೀವೇನು ಮಾಡ್ಬೋದು ಸರ್, ಪುಟ್ ರೈಟಿಂಗ್ ಮಾಡಿ ಸರ್, ಮಾರ್ಕೆಟ್ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ದಾರೆ. That's easiest way of thinking. Okay, so go to option chain. Option chain ಪ್ರಕಾರ ಮೇಜರ್ ಸಪೋರ್ಟ್ ಅಲ್ಲಿದೆ. ಸೊ 55 ಲ್ಯಾಕ್ ಪುಟ್ ರೈಟಿಂಗ್ ನಡೀತಾ ಇದೆ, 25,000 ಕಾಲ್. ಓಕೆ, ಪುಟ್ ಸೈಡ್ನಲ್ಲಿ. ಓಕೆ, ಈ ಕಡೆ ಕಾಲ್ನಲ್ಲಿ 49 ಲಕ್ಷ. ಸೊ ಕಂಪ್ಯಾರಿಟಿವ್ಲಿ 6 ಲ್ಯಾಕ್ ಅಡ್ವಾಂಟೇಜ್ ಇದೆ. ಓಕೆ, ಮಾರ್ಕೆಟ್ ಮೇಲೆಗಡೆ ಹೋಲ್ಡ್ ಮಾಡುತ್ತೆ ಅಂತ. So in case market momentum ಮೇಲೆಗಡೆ ಆದರೂ ಕೂಡ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ನಿಮಗೆ ರೈಟಿಂಗ್ ಆಗ್ತಾ ಇರೋದು 25,100, that is around 62 lakh. Okay, so easy ಕೂಡ ಮೇಲ್ಗಡೆ ಇಲ್ಲ. ಇವತ್ತಿನ ಮೇಲ್ಗಡೆ ಅಂದರೆ ಇವತ್ತಿನ ಮೇಜರ್ ಟೆಕ್ನಿಕಲ್ ಲೆವೆಲ್ ರೆಸಿಸ್ಟೆನ್ಸ್ ಅದು. ಅದನ್ನು ದಾಟಿದ್ರೆ ನಿಮ್ಮ ನೆಕ್ಸ್ಟ್ ಲೆವೆಲ್ ರನ್ನಿಂಗ್ ಸಿಗೋದು 25,200ವರೆಗೂ ನೋ ಪ್ರಾಬ್ಲಮ್ ಗೋ ಇದೆ. ಸೊ 25,100 ಮೇಲ್ಗಡೆ ಹೋದರೆ ಈಸಿ ಇದೆ, ಸ್ವಲ್ಪ ಈಸಿ ಇದೆ, ಬಟ್ ರೇಂಜ್ ಸ್ವಲ್ಪ ಕಡಿಮೆ ಆಗ್ಬೋದು. ಸೊ ಸ್ಕ್ಯಾಲ್ಪ್ ಲಕ್ನಲ್ಲಿ 25,200 ದಾಟಿದ್ರೆ ಈಸಿ ಮೊಮೆಂಟಮ್ ಆಗುತ್ತೆ 25,300 400 ಅಂತ. ಸೊ ಆಲ್ ಟೈಮ್ ಹೈ ಕೂಡ ನೀವು ರೀಚ್ ಆಗ್ಬೋದು ನಾಳೆ ಅಥವಾ ನಾಡಿದ್ದು ಕೂಡ. ಓಕೆ, ಸೊ ಇನ್ ಕೇಸ್ ಕೆಳಗಡೆ 25,000 ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ, ಸೊ ನೋಡಿದೀವಿ ನಾವು ಟೆಕ್ನಿಕಲ್ ಆ್ಯಂಗಲಿಂದ ಮೇಜರ್ ಸಪೋರ್ಟ್ ಇದೆ ಆ್ಯಂಡ್ ಟ್ರೆಂಡ್ ಲೈನ್ ಪ್ರಕಾರ ಮೇಜರ್ ಸಪೋರ್ಟ್ ಇದೆ. ಮಾರ್ಕೆಟ್ ಅದನ್ನು ಬ್ರೀಚ್ ಆಗಿದೆ ನಿಜ ಆದರೆ we can expect 24,900 and ಬ್ಯಾಕ್ಗ್ರೌಂಡಲ್ಲಿ ಕೂಡ ಅದನ್ನು ಮೇಜರ್ ಸಪೋರ್ಟ್ ಅಂತ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ದಾಟಿದ್ರೆ 24,800 ಅಂತ ಡಿಸ್ಕಷನ್ ಮಾಡಿದ್ದೀವಿ. ಸೊ ಈ ರೀತಿ ನೀವು ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಕೂಡ side by side technical price action ಜೊತೆ ಕಂಬೈನ್ ಮಾಡಿದ್ರೆ ಸೂಪರ್ ಆಗಿ ದುಡ್ಡು ಮಾಡ್ತೀರಿ. Okay, let's go to the bank Nifty. Bank Nifty ನಾಳೆ ಎಕ್ಸ್ಪೈರ್ ಇದೆ. ಸೊ ಮೋರ್ ಓವರ್ ಆಲ್ ಏನು ಮಾಡೋಣ, ಡೇ ಆ್ಯಂಗಲಿಂದ ಫಸ್ಟ್ ಸ್ವಿಚ್ ಮಾಡೋಣ. ಡೇ ಆ್ಯಂಗಲ್ ಯಾಕೆ, ದಿನದ ವಹಿವಾಟ ಸರ್, ನೋಡಲೇಬೇಕು. So anyway, see this one, moving average ಹಾಕೋಣ. First of all first see 50 Day moving average is 51,400 level. 20 day moving average ಇವತ್ತು ಕೂಡ ಸಪೋರ್ಟ್ ಕೊಟ್ಟಿದೆ, that is around 50,944, that is 51,000 ಅಂದರೂ ಅಡ್ಡಿ ಇಲ್ಲ. ಸೊ ಮೇಜರ್ ಸಪೋರ್ಟು ರೆಸಿಸ್ಟೆನ್ಸ್ಗಳು ಆಲ್ರೆಡಿ ಕ್ರಿಯೇಟ್ ಆಗಿದೆ using the moving average. So in case 51,400 market hold ಮಾಡಿದ್ದೆ ನಿಜ ಆದರೆ there we expect a momentum till 52,000 ಕೂಡ ಅನ್ಬಹುದು as per this analysis in the moving average and as per day angle. Okay, ಇದನ್ನು 30 ಮಿನಿಟ್ ಸ್ವಿಚ್ ಮಾಡೋಣ. ಓಕೆ, 30 ಮಿನಿಟ್ ಸ್ವಿಚ್ ಮಾಡಿ ಮೇಜರ್ ಸಪೋರ್ಟು ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡೋಣ. So this one, okay, we have drawn a major resistance support. Okay, 51,300 is a major resistance. ಈಗಲ್ಲ, ನಾವು ಹಿಂದೆಯಿಂದ ನೋಡ್ತಾ ಇದೀವಿ ಇದನ್ನ ಮಾರ್ಕೆಟ್ನಲ್ಲಿ ಇದು ಮೇಜರ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡಿದೆ. ಸಿ, ಸಪೋರ್ಟ್ ಆಗಿ ಈ ರೀತಿ ಇತ್ತು, ಈಗ ರೆಸಿಸ್ಟೆನ್ಸ್ ತರ ವರ್ಕ್ ಮಾಡಿದೆ. ಮೊನ್ನೆ ಸಿಕ್ಕಾಪಟ್ಟೆ ಬಿದ್ದಿತ್ತಲ್ಲ, ಅಲ್ಲಿಂದ ಮೇಜರ್ ಮಾರ್ಕೆಟ್ ಬಿದ್ದಿದೆ. ಇನ್ ಕೇಸ್ ನಾಳೆ ನಿಮಗೆ ಬ್ರೇಕ್ಔಟ್ ಸಿಕ್ಕಿದ್ದೆ ನಿಜ ಆಗಿದೆ 51,300 ಮೇಲೆಗಡೆ ಹೈಯರ್ ಲೋ ಆದ್ರೆ ನಿಜ ಆಯಿತು. So we can try for 51,600 to 51,800. These levels you can be trying here. So 51,600 and 51,800 ಎರಡೂ ವಿಂಡೋ ಓಪನ್ ಇದೆ ನಾಳೆ. Okay, so fine. In case opening ಎಲ್ಲೆಲ್ಲ ಆಗುತ್ತೆ? So in the zone market, so around see this one, in the zone ಅಂದರೆ 51,200 ಇಂದ 51,300. ಸೊ ಈ 100 ಪಾಯಿಂಟಲ್ಲೇ ಮಾರ್ಕೆಟ್ ಇದ್ರೆ ಆಲ್ಮೋಸ್ಟ್ ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ವೈ? Because fight ಇದೆ ಸರ್, ಸೆಲ್ಲರ್ಸ್ ಇದ್ದಾರೆ ಅಂಡ್ ಬಯರ್ಸ್ ಈ ರೀತಿ ಪುಷ್ ಮಾಡಿದ್ದಾರೆ. ನಾಳೆ ಲಾಸ್ಟಿಗೆ ನೋಡ್ಕೊಂಡು ಒಂದು ವೀಕ್ ಯಾವ ಚೆನ್ನಾಗಿದೆ. ಸೊ ಬಯರ್ ಇದ್ದಾರೆ, ಸೆಲ್ಲರ್ ಇದ್ದಾರೆ. ಸೊ ಇದು ಫೈಟಿಂಗ್ ಝೋನ್, ನಮಗೆ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಮಾಡುವ zone. Trade zone in case market 51,275 ಆಸ್ಪಾಸ್ close ಆಗಿದ್ದಾನೆ, 51,350, 51,300 ಅಂತ ಒಂದು 60-70 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ. Professional gap up easy till 51,500, 51,600, 51,800. Okay, so ಇಲ್ಲ market huge gap up like 51,450, 480 ಆಗಿ ಮಾರ್ಕೆಟ್ ದೊಡ್ಡ ರೆಡ್ ಕ್ಯಾಂಡಲ್ ಆಗಿ ಈ ರೀತಿ ಸಪೋರ್ಟಿಗೆ ಬರ್ತಾನೆ. ಸೊ ಇದು ರೆಸಿಸ್ಟೆನ್ಸ್ ಅಲ್ಲ. ಓಕೆ, ಇನ್ ಕೇಸ್ ಬ್ರೇಕ್ಔಟ್ ಆದರೆ ಏನಾಗುತ್ತೆ? ಸಪೋರ್ಟ್ ಆಗುತ್ತೆ, ಈಸಿಯೆಸ್ಟ್, ರೈಟ್? ಇಲ್ಲಿಂದ ನಿಮ್ಮ ಪೊಸಿಷನ್ಸ್ ಕ್ರಿಯೇಟ್ ಮಾಡ್ಬೋದು. That is for 51,500, 51,700, 51,800. Okay, so second possibility huge gap up ಆಯಿತು, ಥರ್ಡ್ ಲೈಕ್ 51,700 ಆದರೂ ಆ ಥರ ಓಪನ್ ಆಯಿತು. ಆವಾಗಲೂ ಮಾರ್ಕೆಟಲ್ಲಿ ಹೋಲ್ಡ್ ಮಾಡ್ತಾನೆ ಅನ್ನೋದು ಏನು ಮಾಡೋದು ಸರ್? ಸಿಂಪಲ್ ರೆಸಿಸ್ಟೆನ್ಸ್ ಡ್ರಾ ಮಾಡಿ ಇಟ್ಕೋತೀರಿ. ಸೊ ಮೇಜರ್ ರೆಸಿಸ್ಟೆನ್ಸ್ ಇದೆ 51,700 ಅಥವಾ 51,800ಗೆ. ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಸಿಗುತ್ತಾ ನೋಡ್ಕೊಳ್ರಿ. ಓಕೆ, ಇವತ್ತಿನ ಅಂದರೆ ಡೇ ಲೋ ಬ್ರೇಕ್ ಆದರೆ ನೀವೇನು ಮಾಡ್ತೀರಿ? ಸೆಲ್ ಆಫ್ ಮಾಡ್ತಾ ಮಾಡ್ತಾ 51,300 ಅಥವಾ 51,400 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ why not? Okay, ಇದು ಗ್ಯಾಪ್ ಅಪ್ ಆ್ಯಂಗಲಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. Okay, in case gap down 51,000 ಏನಾಗಿದೆ ಸರ್? 200ನು ಕೂಡ ಮಾರ್ಕೆಟ್ ಬ್ರೀಚ್ ಆಗಿದೆ. Okay, so technically major level break ಆಗಿದೆ, ಮಾರ್ಕೆಟಲ್ಲಿ ಕೆಳಗಡೆಯಲ್ಲಿ ಹೋಗ್ಬೋದು. So we can draw a major support here at is around 51,000 level. Okay, 51,200 ದಾಟಿದ್ರೆ 51,000 ಹತ್ರ ಹತ್ರ ಕ್ಲೋಸ್ ಆಗ್ಬೋದು. ವೈ? ಸೈಕಾಲಜಿಕಲ್ ನಂಬರ್ ಇರುತ್ತೆ, because ಕಾಲ್ ಮತ್ತು ಪುಟ್ ಸ್ಟ್ರಾಡಲ್ ಮಾಡಿರುತ್ತಲ್ಲ. ಓಕೆ, ಅವ್ರಿಗೋಸ್ಕರ ಏನಾಗೋದು, ಮಾರ್ಕೆಟ್ 51,000 ಹತ್ರ ಹತ್ರ ಕ್ಲೋಸ್ ಆಗ್ಬೋದು ಅನ್ನೋ ಚಾನ್ಸ್ ಇದೆ. ಸೊ ಈ ಮಾರ್ಕೆಟ್ 51,000 200 ಇಂದ ಬ್ರೇಕ್ ಡೌನ್ ಆಗಿ ಕೆಳಗಡೆ ಹೋಗ್ತಾ ಇದೆ. ಇದನ್ನು ಬ್ರೇಕ್ ಡೌನ್ ಮಾಡಿ 50,900 800 ಟ್ರೈ ಆಗ್ತಾ ಇದೆ. ಸೊ ಲಾಸ್ಟ್ಗೆ okay, last 1 hour 2 hour ಒಳಗೆ ಮಾರ್ಕೆಟ್ ಏನಾಗೋದು, ಮತ್ತೆ ಅಟ್ರಾಕ್ಷನ್ 51,000 ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಆ ಪ್ರಕಾರ ನೀವು ಸ್ಟ್ರಾಡಲ್ ಅಥವಾ ಐರನ್ ಫ್ಲೈ ಸ್ಟ್ರಾಟಜಿ ಅಥವಾ ಸ್ಟ್ರಾಂಗಲ್ ಸ್ಟ್ರಾಟಜಿಗಳನ್ನ ಅಡ್ಜಸ್ಟ್ ಮಾಡಬಹುದು ಈ psychological point of view understand ಮಾಡಿದ್ರೆ. Okay, very nice. So understanding ಆಗ್ತಾ ಇದೆ ಚೆನ್ನಾಗಿ. In case gap down heavy ಆಗಿದೆ 51,000 ಹತ್ರ ಹತ್ರ, ಸೊ ಆವಾಗಲೂ ಕೂಡ ಒಂದು ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ಬೋದು, because earlier level of major support ಇದೆ. ಓಕೆ, ಮಾರ್ಕೆಟ್ ಇವತ್ತು ಕೂಡ ಪಿನ್ ಮಾಡಿ ಹೋಲ್ಡ್ ಮಾಡಿದ್ದ ನಿಜ ಇದೆ. So we can buy here 51,000 with small stop loss to till 51,200 ಅಥವಾ 51,300. ಅದನ್ನು ದಾಟಿದ್ರೆ then you can try for 51,600 or 700. Okay, so ಈ ರೀತಿ ಗ್ಯಾಪ್ ಅಪ್ ಆ್ಯಂಗಲಿಂದ ಗ್ಯಾಪ್ ಡೌನ್ ಆ್ಯಂಗಲಿಂದ ಡಿಸ್ಕಷನ್ ಮಾಡಿದ್ವಿ and almost no trading zone ಅಂತ ಡಿಸ್ಕಷನ್ ಮಾಡಿದ್ವಿ. And but one rally free way ಸಿಗೋದಂದ್ರೆ 51,300 ಮೇಲೆಗಡೆ ಅಂತ ಗೊತ್ತಾಗಿದೆ ನಮಗೆ, ರೈಟ್? ಸೂಪರ್. ಸೊ ಇದು ಗೊತ್ತಾಗಿದೆ. Okay, and no trading zone ಗೊತ್ತಾಗಿದೆ ಆ್ಯಂಡ್ ಇದ್ರ ಕೆಳಗಡೆ ಟ್ರೇಡಿಂಗ್ ಮಾಡೋದು ಗೊತ್ತಿದೆ. So let's go for option chain. Option chain ಪ್ರಕಾರ ನಾಳೆ ಎಕ್ಸ್ಪೈರ್ ಇದೆ, ಡೀಟೇಲ್ ಆಗಿ ಥಿಂಕ್ ಮಾಡೋಣ. 51,500ಗೆ 41 ಲಕ್ಷ ಜನ ಏನು ಮಾಡ್ತಿದ್ದಾರೆ? ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. ಓಕೆ, 300ನಲ್ಲಿ 400ನಲ್ಲಿ ಎಷ್ಟೆಷ್ಟಿದ್ದಾರೆ? 24, 20 ಲಕ್ಷ. ಓಕೆ, ಸೊ ಹಾರ್ಡ್ಲಿ ಇವರೆಲ್ಲರನ್ನು ಕೂಡಿಸ್ಕೊಂಡ್ರೆ we are having 80 lakhs to 1 crore ಏನಿದೆ ಸರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ ಕಾಲ್ ಸೈಡ್ನಲ್ಲಿ. ಓಕೆ, ಮಾರ್ಕೆಟ್ನ ಕೆಳಗಡೆ ಇಡೋರು. ಓಕೆ, ಕೆಳಗಡೆ ನೋಡಿದ್ರೆ 51,300ನಲ್ಲಿ 33 ಲಕ್ಷ, ಈ ಕಡೆ 15, ಈ ಕಡೆ 16. ಸೊ ಹತ್ರ ಹತ್ರ ಇವರು ಕೂಡ ಕೂಡಿದ್ರೆ 60 to 70 lakhs ಆಗುತ್ತೆ. ಸೊ ಇಲ್ಲಿ ಪುಟ್ನಲ್ಲಿ ಪ್ರೆಷರ್ ಎಷ್ಟಿದೆ ಅಂತ ಗೊತ್ತಾಯ್ತು ಈಗ. 1 ಕ್ರೋರ್ ಅಥವಾ 80 lakhs versus 60 lakh. So pressure ಇದೆ, 51,000 ಕೆಳಗಡೆ ಇಲ್ಲ ಆ್ಯಂಡ್ 51,500 ಮೇಲೆಗಡೆ ಕೂಡ ಈಸಿ ಇಲ್ಲ. So range is confirm 51,500 to 51,000 ಒಳಗಡೆ. ಓಕೆ, ಇನ್ ಕೇಸ್ 300 ದಾಟಿದ್ರೆ 51,500 is maximum compromise level ಇದೆ. ಓಕೆ, ಬಟ್ 51,000 ಬ್ರೇಕ್ ಆದರೆ then you can expect easy movement till 50,800. So fine, then ಇದ್ರ ಒಳಗಡೆ ಇದ್ರೆ ನೀವು ಸ್ಟ್ರಾಂಗಲ್ ಮಾಡ್ತೀರಿ, ಇಲ್ಲ ಇದ್ರೊಳಗಡೆ ಇದ್ರೆ ಸ್ಟ್ರಾಡಲ್ ಕೂಡ ಮಾಡ್ಬೋದು around 51,300 or 51,500 level. Okay, iron fly ಕೂಡ ಕ್ರಿಯೇಟ್ ಮಾಡಬಹುದು. ಸೊ ಈಸಿ ವೇ ಇರೋದು ಗೊತ್ತಿರೋದು ನಮಗೆ 51,500 ಅಥವಾ 300 ಮೇಲೆ ಹೊಡೆದ್ರೆ 51,500 target, 51,600 700 target, because call writing heavy ಇದೆ, ಕಾಣ್ತಾ ಇದೆ ನಿಮಗೆ ಎಲ್ರಿಗೂ. Okay, so everything is done and dusted ನಾವು ಹಿಯರ್. ಈಗ ಏನು ಮಾಡೋಣ ಅಂದರೆ ಈಗ ಫಿನ್ ನಿಫ್ಟಿ ಒಳಗೆ ಡಿಸ್ಕಷನ್ ಮಾಡೋಣ. ಆ್ಯಂಡ್ ಒನ್ ಮೋರ್ ಥಿಂಗ್, ಲಾಸ್ಟಿಗೆ ನಿಮ್ಗೊಂದು ಇನ್ನೊಂದು ಡ್ರಾ ಮಾಡೋದು ಟ್ರೆಂಡ್ ಲೈನ್ here, 1, 2 and 3. Yes sir, you can see this one trend line ಏನಾಗಿದೆ ಸರ್? ಬ್ರೇಕ್ಔಟ್ ಆಗಿದೆ. Yes no? See, trend line breakout ಆಗಿದೆ, ಇಲ್ಲಿ ರೀಟೆಸ್ಟ್ ಥರ ಕಾಣ್ತಾ ಇದೆ. ಓಕೆ, ಇನ್ ಕೇಸ್ ನಾಳೆ ಮಾರ್ಕೆಟ್ ಈ ರೀತಿ ಹೋದರೆ you can expect a rally till 51,700 800. So easy ಇದೆ ಸ್ಟ್ರಕ್ಚರ್ಲಿ, ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇದೆ. ಸೊ ನೋಡಿದ್ರಿ ಇನ್ ಕೇಸ್ 51,300 ಮೇಲೆಗಡೆ ಹೋದರೆ there is a rally, otherwise a side way price action.
ಓಕೆ, ಫಿನ್ ನಿಫ್ಟಿ ನೋಡೋಣ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಓಕೆ, ಇವತ್ತು ಮಾರ್ಕೆಟ್ ಕಂಟಿನ್ಯೂಸ್ಲಿ ಈ ಟ್ರೆಂಡ್ ಲೈನ್ ಹೋಲ್ಡ್ ಮಾಡಿದ್ದೆ ಆ್ಯಂಡ್ ಈ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಕೂಡ ನಾನು ಎಕ್ಸ್ಟೆಂಡ್ ಮಾಡಿ ಇಟ್ಕೊಳ್ತೀನಿ, ನಾಳೆಗೆ ಇದು ಬೇಕಾಗುತ್ತೆ. Okay, see this one. First of all, first market ಏನು ಮಾಡಿದೆ ಸರ್, 23,650 ಹತ್ರ ಹತ್ರ ಮೇಜರ್ ಒಂದು ರೆಸಿಸ್ಟೆನ್ಸ್ ಇದೆ, ಅದನ್ನೇ ನಾನು ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಸಿ ನೋಡ್ಕೊಳ್ರಿ, ಇದು ಡಬ್ಲ್ಯೂ ಪ್ಯಾಟರ್ನ್ ಥರ ಕೂಡ ಇದೆ. Yes, in case 23,700 market ಮೇಲೆಗಡೆ ಹೋದರೆ 23,750 ಅಥವಾ 23,800ವರೆಗೂ ಹೋಗ್ಬೋದು. ಇವತ್ತು ಮಾರ್ಕೆಟ್ ನೋಡಿ ಸರ್, ನಾವು ನೀವು ಅನ್ಕೊಂಡಂಗೆ ಓಕೆ ರೆಡ್ ಕ್ಯಾಂಡಲ್ ಆಗ್ತಾ ಆಗ್ತಾ ಕಂಟಿನ್ಯೂಸ್ ಸೆಲ್ ಆಫ್ ಆಗಿತ್ತು and end of the day 23,657 ಆಸ್ಪಾಸು compromise level ಬಂದಿದೆ. ಓಕೆ, ನಾವು ಇನ್ ಕೇಸ್ ಏನಾದರೂ ಗ್ಯಾಪ್ ಅಪ್ ಕ್ರಿಯೇಟ್ ಆಗಿದೆ 23,700 ಹತ್ರ ಹತ್ರ, ಸೊ ಈಸಿ ಏನಿಲ್ಲ ಮಾರ್ಕೆಟ್ನಲ್ಲಿ, easy immediately trend line rejections ಇದೆ and you can try till 23,800 in case small SL ನೀವು ಟ್ರೈ ಮಾಡ್ತಾ ಇದ್ರೆ. ಓಕೆ, ಸೊ ಇನ್ ಕೇಸ್ ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ ಅರೌಂಡ್ 23,750 23,780 ಓಪನ್ ಆದರೆ ಆಬ್ವಿಯಸ್ಲಿ ಒಂದು ಸಲ, ಎರಡು ಸಲ, ಮೂರು ಸಲ ರಿಜೆಕ್ಷನ್ ಆಗಿದ್ದು ಮತ್ತೊಂದು ಸಲ ಸೆಲ್ ಆಫ್ ಆಗಬಹುದು. ಡೇ ಲೋ ಬ್ರೇಕ್ ಆಗ್ತಾ ಇದ್ರೆ ಟ್ರೈ ಮಾಡ್ಬೋದು 23,650ವರೆಗೂ. ಸೊ ಒಂದು 100 ಪಾಯಿಂಟ್ ಟಾರ್ಗೆಟ್ ಮಾಡ್ಬೋದು ಸ್ಮಾಲ್ SL ಈ ಜಾಗದಲ್ಲಿ. Okay, so in case market ಏನಾದರೂ ಗ್ಯಾಪ್ ಡೌನ್ ಕ್ರಿಯೇಟ್ ಆಗಿದೆ 23,600 ಕೆಳಗಡೆ ಬ್ರೀಚ್ ಆಗಿದೆ, ಆವಾಗ ಏನು ಮಾಡ್ತೀರಿ ಸರ್? ಈಸಿ ಇರೋದಿಲ್ಲ, because this is a zone. ಮಾರ್ಕೆಟನ್ನು ಕಂಪ್ಲೀಟ್ಲಿ ಪ್ರೆಸ್ ಮಾಡಿ ಮೇಲ್ಗಡೆ ತೊಗೊಂಡೋಗಿದ್ದಾರೆ, ಹೈಯರ್ ಲೋ ಸ್ಟ್ರಕ್ಚರ್ ಮಾಡಿ. ಈಸಿ ಇಲ್ಲ ಸರ್, because ಈ ಇಮಿಡಿಯೇಟ್ ಬ್ರೇಕ್ ಡೌನ್ ಕೂಡ ಮಾರ್ಕೆಟ್ನಲ್ಲಿ ಬಯರ್ ಇದ್ದಾರೆ, ಇದು ಬ್ರೇಕ್ ಡೌನ್ ಆದರೆ ಮಾರ್ಕೆಟ್ನಲ್ಲಿ ಬಯರ್ ಇದ್ದಾರೆ. ಸೊ ಈಸಿ ಇರೋದಿಲ್ಲ. ಈ ಲೊಕೇಶನ್ ಈ ರೀತಿ ಇದ್ರೆ ನೀವೇನು ಮಾಡ್ಬೋದು, ಒಂದು ಬೇರ್ ಪುಟ್ ಸ್ಪ್ರೆಡ್ ಮಾಡ್ಬೋದು ಅಥವಾ ಪುಟ್ ಸಾರಿ ಕಾಲ್ ರೇಟಿಂಗ್ ಕೂಡ ಮಾಡ್ಬೋದು. ಬಟ್ ಅಷ್ಟು ಈಸಿ ಇರೋದಿಲ್ಲ, because expiry ಬಹಳ ದೂರ ಇದೆ. ಸೊ do understand, ಇಲ್ಲಿ ಪೊಸಿಷನ್ಸ್ ಮಾಡೋದು ಸ್ವಲ್ಪ ಕಷ್ಟ ಇದೆ, ಬಟ್ ಇಲ್ಲಿ ಪೊಸಿಷನ್ ಮಾಡೋದು ಸ್ವಲ್ಪ ಈಸಿ ಇದೆ. ಬಟ್ ಗ್ಯಾಪ್ ಅಪ್ ಆದರೂ ಕೂಡ ಸ್ವಲ್ಪ ಕಷ್ಟ ಇದೆ. ಸೊ ಇದನ್ನ ಕಂಪ್ಯಾರಿಟಿವ್ಲಿ ನೋಡಿದ್ರೆ BANK NIFTY ಸ್ವಲ್ಪ ಈಸಿ ಇದೆ. ಇನ್ ಕೇಸ್ 51,300 ಮೇಲೆಗಡೆ ಹೋದ್ರೆ that is a free way till 51,500 600 level ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀರಿ. Okay sir, anyway option chain ನೋಡೋ ಉಪಯೋಗ ಇಲ್ಲ ಇದ್ರೊಳಗಡೆ, because ಇದ್ರದ್ದು ಎಕ್ಸ್ಪೈರಿ ಇವತ್ತೇ ಆಗಿದೆ. Okay, gap up gap down ಆ್ಯಂಗಲಲ್ಲೂ ಕೂಡ ಡಿಸ್ಕಷನ್ ಮಾಡಿದ್ವಿ ಆ್ಯಂಡ್ ನೋ ಟ್ರೇಡಿಂಗ್ ಝೋನ್ ಆ್ಯಂಗಲಲ್ಲೂ ಡಿಸ್ಕಷನ್ ಮಾಡಿದ್ವಿ. ಎನಿವೆ ಇದರೊಳಗೆ ಏನೇ ಚೇಂಜಸ್ ಇದ್ರೆ ನಾನು ಏನು ಮಾಡ್ತೀನಿ, ವಾಟ್ಸಪ್ ಚಾನಲಲ್ಲಿ ಅಥವಾ ಟೆಲಿಗ್ರಾಮ್ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಫ್ರೀಯಾಗಿ ಎನಿ ಟೈಮ್ ನೀವೇನು ಮಾಡ್ಬೋದು, ವಾಟ್ಸಪ್ ಮಾಡ್ತೀರಿ ಆ್ಯಂಡ್ ಫೋನ್ ಹಚ್ಚಿ ಕೂಡ ಕನ್ಫರ್ಮ್ ಅಥವಾ ಕ್ಲಿಯರಿಫೈ ಮಾಡ್ಕೊಳ್ತೀರಿ. ಅದಕ್ಕೆ ಯಾವುದೇ ರೀತಿ ಚಾರ್ಜಸ್ ತಗೊಳ್ಳೋದಿಲ್ಲ. ಸೊ ಡೌಟ್ಸ್ ಜಾಸ್ತಿ ಜಾಸ್ತಿ ಕೇಳ್ಕೊಡ್ರಿ, because you can ask the doubts so that we can have a better answer and better society for Kannada. Okay, so Kannada ಜನರಿಗೆ ಜಾಸ್ತಿ ನಾನು ಹೆಲ್ಪ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, because ನಮ್ಮ ಜನ ಬೆಳಿಬೇಕು. Because I have seen lot many peoples, ಹೊರಗಡೆ ಜನರು ನೋಡಿದ್ದೀನಿ ಸರ್, ಪುಣೆ ಮಹಾರಾಷ್ಟ್ರದಲ್ಲಿ ಅವರವ್ರ ಜನರನ್ನು ಬೆಳೆಸಲಿಕ್ಕೆ ನೋಡ್ತಾರೆ. ನಾನು ಕೂಡ ಸ್ವಾರ್ಥಿಯಾಗಿ ನಮ್ಮ ಜನರನ್ನು ಬೆಳೆಸಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇರ್ತೀನಿ. ಓಕೆ, ಈ ವಿಡಿಯೋನಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ರೆ ನೀವೇನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you very much.